ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣೇ ಮಂಗಲಂ ಕುಂದ ಕುಂದಾದ್ಯೋ ಜೈನ ಧರ್ಮೋಸ್ತು ಮಂಗಲಂ ಜೈನ ಧರ್ಮೋಸ್ತು ಮಂಗಲಂ. ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಬಿ ಎಸ್ ಸ್ಫಟಿಕ ಜೈನ್, ಬೆಂಗಳೂರು. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದಿನ ವಿಷಯ ವರ್ತಮಾನ ಕಾಲದ ನಾಲ್ಕನೇ ತೀರ್ಥಂಕರರಾದ ಅಭಿನಂದನನಾಥ ತೀರ್ಥಂಕರರು. ಜಂಬೂದ್ವೀಪದ ಭರತಕ್ಷೇತ್ರದ ಅಯೋಧ್ಯೆ ನಗರದಲ್ಲಿ ಇಕ್ಷ್ವಾಕು ವಂಶದ ಸ್ವಯಂವರ ಎಂಬ ರಾಜನು ಸಿದ್ಧಾರ್ಥ ಎಂಬ ರಾಣಿಯು ರಾಜ್ಯಭಾರವನ್ನು ಮಾಡುತ್ತಿದ್ದರು. ಅಯೋಧ್ಯೆ ನಗರದಲ್ಲಿ ತೀರ್ಥಂಕರನಾಗಲಿರುವ ಅಹಮೀಂದ್ರನು ಸ್ವರ್ಗದಿಂದ ಬರುವ ಆರು ತಿಂಗಳ ಮೊದಲೇ ರತ್ನವೃಷ್ಟಿಯಾಯಿತು. ಜಿನಮಾತೆಯಾಗಲಿರುವ ರಾಣಿ ಸಿದ್ಧಾರ್ಥಳು ಬೆಳಗಿನ ಜಾವ ಹದಿನಾರು ಶುಭ ಸ್ವಪ್ನಗಳನ್ನು ಕಂಡಳು. ಇದರ ಫಲವನ್ನು ರಾಜನಿಂದ ತಿಳಿದು ರಾಣಿಯು ಸಂತಸಗೊಂಡಳು. ದೇವೇಂದ್ರನು ಗರ್ಭಾವತರಣ ಕಲ್ಯಾಣವನ್ನು ಆಚರಿಸಿ ಸ್ವರ್ಗದ ಭೋಗ ಸಾಮಗ್ರಿಗಳನ್ನು ದೇವಸ್ತ್ರೀಯರನ್ನು ಸೇವೆಗಾಗಿ ಕಳುಹಿಸಿದನು. ರಾಣಿಯು ಸುಖದಿಂದಿರುವಾಗ ಮಾಘ ಮಾಸ ಶುಕ್ಲ ಪಕ್ಷ ದ್ವಾದಶಿ ದಿನ ಬ್ರಹ್ಮಯೋಗದಲ್ಲಿ ಜ್ಞಾನ ಸಂಪನ್ನನಾದ ಅಹಮೇಂದ್ರನಾಥ ದೇವನು ಜನಿಸಿದನು. ದೇವೇಂದ್ರನಿಗೆ ಅವಧಿ ಜ್ಞಾನದಿಂದ ವಿಚಾರ ತಿಳಿದು ಸಕಲ ದೇವತೆಗಳೊಡನೆ ಅಯೋಧ್ಯೆಗೆ ಬಂದನು. ಶಚಿದೇವಿಯಿಂದ ಜಿನಶಿಶುವನ್ನು ತರಿಸಿಕೊಂಡು ಐರಾವತವನ್ನೇರಿ ಆಕಾಶ ಮಾರ್ಗದಲ್ಲಿ ಸಂಭ್ರಮದಿಂದ ಭವ್ಯ ಮೆರವಣಿಗೆಯಲ್ಲಿ ಮೇರು ಪರ್ವತವನ್ನು ತಲುಪಿ ಪಾಂಡುಕಶಿಲೆಯಲ್ಲಿ ಜಿನಶಿಶುವನ್ನು ಕುಳ್ಳಿರಿಸಿ ಕ್ಷೀರಸಮುದ್ರ ಜಲದಿಂದ ಸಾವಿರದ ಎಂಟು ಬಂಗಾರ ಕಳಶಗಳಿಂದ ಜನ್ಮಾಭಿಷೇಕ ಮಾಡಿ ಶಿಶುವಿಗೆ ವಸ್ತ್ರಾಭರಣಗಳಿಂದ ಅಲಂಕರಿಸಿ ದೇವೇಂದ್ರನು ಅಭಿನಂದನ ಭವತೋ ಅಭಿನಂದನ ಭವತೋ ಎಂದು ನಾಮಕರಣ ಮಾಡಿ ಭಕ್ತಿಯಿಂದ ನರ್ತನ ಮಾಡಿ ಚಿಹ್ನೆ ಇರುವ ಧ್ವಜವನ್ನು ಮುಂದೆ ಹಿಡಿದು ಭವ್ಯವಾದ ಮೆರವಣಿಗೆಯಲ್ಲಿ ಅಯೋಧ್ಯೆಗೆ ಬಂದು ಜಿನಶಿಶುವನ್ನು ತಾಯಿಗೆ ಒಪ್ಪಿಸಿದರು. ಮೂರನೇ ತೀರ್ಥಂಕರರಾದ ಶಂಭವನಾಥನು ಮುಕ್ತರಾಗಿ ಹತ್ತು ಲಕ್ಷ ಕೋಟಿ ಸಾಗರ ವರ್ಷಗಳು ಕಳೆದ ಮೇಲೆ ಅಭಿನಂದನರ ಜನನವಾಯಿತು. ಇವರು ಐವತ್ತು ಲಕ್ಷ ಪೂರ್ವ ಆಯಸ್ಸು, ಮುನ್ನೂರೈವತ್ತು ಬಿಲ್ಲೆತ್ತರ ಹಾಗೂ ಬಂಗಾರವರ್ಣದ ಶರೀರವನ್ನು ಹೊಂದಿದ್ದರು. ಇವರು ಬೆಳೆದು ಯೌವನಕ್ಕೆ ಬಂದಾಗ ಸ್ವಯಂವರ ರಾಜನು ರಾಜ್ಯಭಾರವನ್ನು ಮಗನಿಗೆ ವಹಿಸಿ ತಪಸ್ಸಿಗೆ ಹೊರಟರು. ಅಭಿನಂದನರು ರಾಜ್ಯವನ್ನು ನ್ಯಾಯ ಧರ್ಮ ಮಾರ್ಗದಲ್ಲಿ ನಡೆಸಿ ಧೀರರು ಪುಣ್ಯವಂತರು ಆದ ಅವರಿಗೆ ಎಲ್ಲಾ ರಾಜರು ಅಧೀನರಾದರು. ಅವರ ಕೀರ್ತಿಯು ಎಲ್ಲಾ ಕಡೆ ಹರಡಿ ಹರಡಿತ್ತು. ತಮ್ಮ ಪುಣ್ಯ ಪ್ರಭಾವದಿಂದ ದೊರೆತ ಸುಖವನ್ನು ಬಹುಕಾಲ ಅನುಭವಿಸಿದರು. ಅಭಿನಂದನರು ಒಮ್ಮೆ ದೇವನೊಬ್ಬ ಇಂದ್ರಜಾಲವನ್ನು ನೋಡುತ್ತಾ ಸುಂದರ ನಗರವೊಂದು ನಾಶವಾದಂತೆ ಕಂಡರು. ಈ ದೃಶ್ಯವು ಅವರ ಮನಸ್ಸಿನಲ್ಲಿ ವೈಭವ ಸುಖವನ್ನು ಮೋಕ್ಷ ಮಾತ್ರ ಕೊಡುವುದೆಂದು ಭಾವಿಸಿ ವೈರಾಗ್ಯವು ಉಂಟಾಯಿತು. ಲೋಕಾಂತಿ ಲೋಕಾಂತಿಕ ದೇವತೆಗಳು ವೈರಾಗ್ಯವು ವೃದ್ಧಿಯಾಗುವಂತೆ ಪ್ರತಿಬೋಧನೆ ಮಾಡಿದರು. ಹಸ್ತಚಿತ್ತ ಎಂಬ ಪಲ್ಲಕ್ಕಿಯಲ್ಲಿ ಅವರನ್ನು ಕುಳ್ಳಿರಿಸಿ ಆಗ್ರೋದ್ಯಾನಕ್ಕೆ ಕರೆತಂದರು. ಅಲ್ಲಿ ಅಭಿನಂದನರು ಮಾಘ ಮಾಸ ಶುಕ್ಲ ಪಕ್ಷ ದ್ವಾದಶಿ ದ್ವಾದಶಿಯ ಪುನರ್ವಸು ನಕ್ಷತ್ರದಲ್ಲಿ ಕೇವಲ ಜ್ಞಾನ ಪ ಮುನಿ ದೀಕ್ಷೆ ಪಡೆದರು. ಅವರೊಡನೆ ಸಾವಿರಾರು ಮಂದಿ ರಾಜರು ದೀಕ್ಷೆ ಪಡೆದರು. ಆಗಲ ಮನಪರ್ಯಾಯ ಜ್ಞಾನ ಉಂಟಾಯಿತು. ಎರಡನೇ ದಿನ ಆಹಾರಕ್ಕಾಗಿ ಅಯೋಧ್ಯೆ ನಗರಕ್ಕೆ ಹೊರಟರು. ಇಂದ್ರದತ್ತನೆಂಬ ರಾಜನು ಅವರನ್ನು ಸ್ವಾಗತಿಸಿ ನವಧಾ ಭಕ್ತಿಯಿಂದ ಆಹಾರದಾನ ಮಾಡಿದರು. ಅಭಿನಂದನರು ಹನ್ನೆರಡು ವರ್ಷಗಳ ಕಾಲ ಮೌನದಿಂದಿದ್ದು ತಪಸ್ಸನ್ನು ಆಚರಿಸಿದರು. ಇವರು ದೀಕ್ಷೆ ಪಡೆದ ಅಯೋಧ್ಯೆ ನಗರದಲ್ಲಿಯೇ ಕಕ್ಕಿ ಮರದ ಕೆಳಗೆ ಆರು ಉಪವಾಸ ಮಾಡಿ ಧ್ಯಾನದಿಂದ ಘಾತಿ ಕರ್ಮಗಳನ್ನು ನಾಶ ಮಾಡಿ ಚೈತ್ರ ಮಾಸ ಚುಕ್ ಪುಷ್ಯ ಮಾಸ ಶುಕ್ಲ ಪಕ್ಷ ಚತುರ್ಥಿಯ ಸಾಯಂಕಾಲ ಪುನರ್ವಸು ನಕ್ಷತ್ರದಲ್ಲಿ ಕೇವಲ ಜ್ಞಾನ ಪಡೆದರು. ಸ್ವಾಮಿಯು ಎಲ್ಲಾ ಜೀವಿಗಳಿಗೂ ಧರ್ಮೋಪದೇಶವನ್ನು ತಿಳಿಸಲೆಂದು ದೇವೇಂದ್ರನು ಸಮವಸರಣ ಸಭೆಯನ್ನು ರಚಿಸಿದನು. ಸಮವಸರಣದ ಇವರು ಸಮವಸರಣದೊಡನೆ ಭರತಕ್ಷೇತ್ರದಲ್ಲಿ ವಿಹರಿಸಿ ಭವ್ಯರಿಗೆ ಧರ್ಮೋಪದೇಶವನ್ನು ಮಾಡಿದರು. ತಮ್ಮ ಆಯುವು ಮುಗಿಯುವ ಒಂದು ತಿಂಗಳ ಮೊದಲೇ ಸಮವಸರಣವನ್ನು ವಿಸರ್ಜಿಸಿ ಸಮೇತ ಪರ್ವತದಲ್ಲಿ ಧ್ಯಾನಮಗ್ನರಾಗಿ ಪ್ರತಿಮಾ ಯೋಗದಲ್ಲಿ ಶುಕ್ಲಧ್ಯಾನವನ್ನು ಮಾಡುತ್ತಾ ವೈಶಾಖ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿ ಬೆಳಗಿನ ಪುನರ್ವಸು ನಕ್ಷತ್ರದಲ್ಲಿ ಕೆ ಮುಕ್ತಿಯನ್ನು ಹೊಂದಿದರು. ಸಮೇತ ಪರ್ವತದ ಆನಂದಕೂಟದಲ್ಲಿ ಕರ್ಮಕ್ಷಯವನ್ನು ಮಾಡಿ ಮೋಕ್ಷವನ್ನು ಹೊಂದಿದರು. ಇವರ ಲಾಂಛನ ಕಪಿ, ಇವರ ಯಕ್ಷ ಯಕ್ಷೇಶ್ವರ ಮತ್ತು ಯಕ್ಷಿ ವಜ್ರಶಂಕಲೆ. ಅಭಿನಂದನ ಜಿನ ಮುಕ್ತಿಯ ಹೊಂದಿದ ಆನಂದವೆಂಬ ಕೂಟವನು ಶುಭದಿನ್ಮನ ವಚನ ಕಾಯಗಳಿಂದ ವಂದಿಸಿ ಪೂಜೆಯ ಮಾಡುವೆನು, ವಂದಿಸಿ ಪೂಜೆಯ ಮಾಡುವೆನು. ಜಬಲು ಅಭಿನಂದನನಾಥ ತೀರ್ಥಂಕರ ಭಗವಾನಕ್ಕಿ ಜೈ. ಧನ್ಯವಾದಗಳು.